ಮಮಕಾರ ಇರಲಿಲ್ಲ, ಅದಕ್ಕಾಗಿ ಅಣ್ಣ ಅನ್ನುವಂತ ಭಾವನೆ ಇಲ್ಲ.
ಎಲ್ಲೋ ಪಾರ್ಥ
ವಿಕ್ರಮದಿನ ಪರಿಗಿಸುವುದಲ್ಲ.
ನೀನೂರೇ ತ್ರಿವಿಷ್ಟಪ್ಪ, ನನಗೊಂದು ಹೆಗ್ಗಳಿಕೆ ಉಂಟು.
ಹ್ಮ್ ಆ
ಈ ಹಿಂದೆ ಆ ನಿವಾತ ಕವಚರನ್ನು ಗೆದ್ದವ, ಹೌದು, ಮಾತ್ರವಲ್ಲ ಉರಗರನ್ನು ಗೆದ್ದವ ಎನ್ನುವಂತಹ ಹೆಗ್ಗಳಿಕೆ, ಕಿರೀಟಿ ಎನ್ನುವಂತಹ ಅಭಿದಾನ ಇನ್ನಲ್ಲಿ ಸಾಮರ್ಥ್ಯ ಉಂಟು ಅಂತಾದ್ರೆ ಬಂದವಳು ಪಾಂಚಾಲೆ, ಹೋರಾಡೋಣ.
ಹೌದು, ಖಂಡಿತ ಹೌದು. ಹೋರಾಟ ಏನು ತೋರಿಸ್ತೇನೆ.
ಓಹೋ,
ಓಹೋ ಪಾರ್ಥ ಸಮರ್ಥ ಬಲು ಸಾಹಸಿ ಎಂಬುದು ಸ್ವಾರ್ಥ, ಬಲು ಸಾಹಸಿ ಬಲು ಸಾಹಸಿ ಬಲು ಸಾಹಸಿ ಎಂಬುದು ಸ್ವಾರ್ಥ, ಬಲು ಸಾಹಸಿ ಎಂಬುದು ಸ್ವಾರ್ಥ. ಆ ಆ ಆ ಓಹೋ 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 ಪಾರ್ಥ ಸಮರ್ಥ ಪಾರ್ಥ ಸಮರ್ಥ, ಓಹೋ ಪಾರ್ಥ ಸಮರ್ಥ ಬಲು ಸಾಹಸಿಯೋ ಪುತು ಸ್ವಾರ್ಥ, ಬಲು ಸಾಹಸಿ ಬಲು ಸಾಹಸಿ ಬಲು ಸಾಹಸಿ ಬಲು ಸಾಹಸಿ ಬಲು ಸಾಹಸಿ ಬಲು ಸಾಹಸಿ ಎಂಬುದು ಸ್ವಾರ್ಥ. ಕಾಹುರದೋಳು ಖಗ ವಾಹನ ರುದ್ರರುಳ್, ಕಾಹುರದೋಳು ಖಗ ವಾಹನ ಖಗ ವಾಹನ ಖಗ ವಾಹನ ರುದ್ರಳುಳ್. ಅಹವೋ ತೋರಿದ ಬಾಹುಬಲಾನ್ವಿತ, ಅಹವ ತೋರಿದ ಬಾಹುಬಲಾನ್ವಿತ, ಕಹುರದೊಳು ಖಗವಾಹನ ರುದ್ರರು ಅಹವನೋರಿದ ಬಾಹುಬಲಾನ್ವಿತ. ಓಹೋ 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 ಪಾರ್ಥ ಸಮರ್ಥ ಬಲು ಸಾಹಸಿ ಬಲು ಸಾಹಸಿ ಬಲು ಸಾಹಸಿ ಎಂಬುದು ಸ್ವಾರ್ಥ, ಬಲು ಸಾಹಸಿ ಎಂಬುದು ಸ್ವಾರ್ಥ. ಪಾರ್ಥ ಪಾರ್ಥ ಪಾರ್ಥ.
ಓಹೋ, ಮೂರು ಲೋಕದ ಗಂಡ ಪಾರ್ಥ ಮಹಾಶಯರು, ಕಿರೀಟಿ, ಬೀಭತ್ಸು, ಶ್ವೇತವಾಹನ, ಧನಂಜಯ, ಫಲ್ಗುಣ.
ಹ್ಮ್ ಹ್ಮ್ ಹಾ ಹ್ಮ್ ಎಲ್ಲ ಕಂಠಪಾಠ ಮಾಡಿದ್ದೆ ಅಂತ.
ನಾ ಹೊಗಳಿದ್ದಲ್ವ?
ಹ್ಮ್
ಮೊದಲೆಲ್ಲ ಕೇಳುವಾಗ ಒಳ್ಳೇದಾಗ್ತಿತ್ತು, ಈಗೆಲ್ಲ ಕಷ್ಟ ಆಗುತ್ತದ.
ಪರಿಸ್ಥಿತಿ ಸಂದರ್ಭ ಎಲ್ಲೆಲ್ಲಿ ಹೇಳ್ಬೇಕು ಅಲ್ಲೆಲ್ಲಿ ಹೇಳಿದ್ರು ಒಳ್ಳೇದು.
ಹಾ ಹಾ, ನನಗಿಲ್ಲೇ ಹೇಳಬೇಕು ಅಂತ ಅನ್ನಿಸಿತ್ತು.
ನಂಗೆ ಇಲ್ಲೇ ತಾಗದ್ ನಾವು.
ಹೌದಾ?
ಹ್ಮ್ ಹಾ ಗೊತ್ತಾಯ್ತು ನಂಗೆ.
ತಾಗುವಲ್ಲಿಗೆ ಹೊರಟದ್ ನಾನು. ಹೌದು ಹೌದು.
ಹಾ ಓ
ಪಾರ್ಥ, ನೀ ಧುರ ಸಮರ್ಥ ಎಂಬುದನ್ನು ನಾನು ಕೇಳಿಬಲ್ಲೆ.
ಹ್ಮ್ ಹಾ
ಛೇ, ಈ ಹಿಂದೆ ಆ ಕಿರಾತಾರ್ಜುನ ಪ್ರಸಂಗ, ಇಂದ್ರಕೀಲಕ, ಆ ಪ್ರಸಂಗ ಒಂದು ಮರೀಲಿಕ್ಕುಂಟ.
ಹೌದಪ್ಪ. ಹ್ಮ್ ಇಲ್ಲಪ್ಪ.
ನೀ ತಪಸ್ಸು ಮಾಡಿದ್ದಂತೆ, ಪ್ರಭು ಪರಮೇಶ್ವರನನ್ನೇ ಮೆಚ್ಚಿಸಿದಂತೆ, ಅವನ ಕೈಯಿಂದ ಪಾಶುಪತವನ್ನೇ ಪಡೆದದ್ದು.
ಹೌದು. ಹ್ಮ್ ಹೌದೌದು.
ಮಾತ್ರವಲ್ಲ, ಗಿರಿಜೆಯಿಂದ ಅಂಜಲಿ ಹಸ್ತ್ರ ಅದನ್ನೆಲ್ಲವನ್ನು ಪಡೆದವ ನೀನು.
ಹಾ ಹಾ ಹೌದು. ಹ್ಮ್ ಹಾ ಹ್ಮ್ ಹಾ
ದುರಸಮರ್ಥನಿದ್ದಿ. ಹೆಚ್ಚೇಕೆ ನಿನ್ನ ಭಾವ ಆ ಕೃಷ್ಣ ಪರಮಾತ್ಮನನ್ನೇ ಬಿಡ್ಲಿಲ್ಲ.
ಹಾ ಹಾ ಹೌದಪ್ಪ.
ಗಯನ ಪ್ರಕರಣದಲ್ಲಿ ಅವನೊಂದಿಗೆ ಕಾಡಾಕಾಡಿಯಾಗಿ ಭವನವನ್ನು ಕೊಟ್ಟವ.
ಹ್ಮ್
ಈಗ ಕೈ ಸೋತು ಬಿದ್ದಿದ್ದಿ.
ಹ್ಮ್ ಹಾ ಹಾ ಹಾ
ನಿನಗೆ ಭೂಷಣ ಆಗುವುದಿಲ್ಲ. ಕೆಳಗೆ ನೋಡ್ಬೇಡ, ಮೇಲೋಡು. ಇನ್ನೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತೇನೆ.
ಹಾ
ನೀನ್ ಯಾರನ್ಯಾರನ್ನೆಲ್ಲ ಕಳುಹಿಸಿಕೊಡುವುದಲ್ಲ.
ಹಾ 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 ಯಾರು?
ಅವರಿದ್ದಾರಲ್ಲ, ಖಗವಾಹನ, ಶ್ರೀಹರಿ, ಮತ್ತೊಬ್ಬ ಇದ್ದಾನಲ್ಲ, ಯಾರು? ಕಾಂಡ್ ಶಂಕರ.
ಶಂಕರ. ಹ್ಮ್ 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 ಹಾ ಮೊದ್ಲೇ ಆಯ್ತು.
ಶಂಕರಲ್ಲಿ ಒಳಗಿರ್ಬೇಕು, ಕಳುಹಿಸು. ನೋಡ್ತೇನೆ ಒಂದು ಕೈ ನಾನು ಮಾತನಾಡ್ತಾನೆ ಮಾತನಾಡ್ತಾನೆ. ಆ ಹಾ ಹಾ, ಮಾತನಾಡ್ಲಿಕ್ಕುಂಟೇನಾದ್ರು?
ಇಲ್ಲ, ಈಗ ಸದ್ಯಕ್ಕೆ ಇನ್ನೇನು ಮಾತಾಡ್ಲಿಕ್ಕಿಲ್ಲ.
ಹಾ,
ಏನು ಪರಿಸ್ಥಿತಿ ನೋಡ್ಕೊಂಡು ಏನು ಅಂತ ಹೇಳ್ತೇನೆ ನಾನು. ಆಯ್ತು, ಮತ್ತೆ
ಒಟ್ಟು ಯಾರನ್ನ ಯಾರನ್ನು ಕಳಿಸಬೇಡ, ಬೇಕಾದವರನ್ನೇ ಕಳುಹಿಸು, ಜಾಗ್ರತೆ ಮಾಡಿಕೊ.
ಸತ್ಯ ಹೇಳು, ನಿನಗೆ ಬೇಕಾದವ್ರನ್ನ ಕಳಿಸ್ಬೇಕಾ, ನನಗೆ ಅನುಕೂಲ ಇದ್ದವ್ರನ್ನ ಕಳಿಸ್ಬೇಕಾ?
ನಿನಗೆ ಬೇಕಾದವರು ನನಗೆ ಅನುಕೂಲ ಆಗುವವರು.
ಹ್ಮ್
ಸಾಕಾ?
ಹೇಗೆ ಅವ್ ಭೀಮಸೇನ ಅಡ್ಡಿಲ್ಲ, ಅವ ಬುದ್ಧಿವಂತಿಕೆ ಮಾಡೇ ಬಿಟ್ಟ.
ಅಲ್ಲ, ಯಜಮಾನ್ತಿಯರ ಹೊಡೆತ ಜೋರಿದೆ.
ಏನ್ ನನ್ನ ಕೈಲಾಗದೆ ಅಲ್ಲ, ಹೊಡೆದ್ರೆ ನನ್ನ ಹೆಂಡತಿಗೆ ಹೊಡಿಬೇಕು ಅಂತ ನಾ ಸುಮ್ಮನಿದ್ದದ್ದು ಅಷ್ಟೇ.
ಹ್ಮ್ ಅಲ್ಲ, ಅಲ್ಲೊಂದು ಸಣ್ಣ ಎಂತೇಳಿ
ಹಾ ಯಾವುದೋ ಒಂದು ಸೆಳೆತ ಉಂಟು, ಹಾ ಅದಕ್ಕಾಗಿ ನಾ ಕೈ ತರ ಸ್ವಲ್ಪ ಹೊತ್ತು ನಿಂತೆ.
ಒಂದು ಒಂದು ಹಾಂ ಹ್ಮ್
ಹಾಗಂತ ಅವಳು ಗೆದ್ದಿದ್ದೇನೆ ಅನ್ನುವ ಸಂತೋಷ ಬಂತ ಇಲ್ವಾ?
ಹಾ
ಮತ್ತೆ ಮನೇಲೆಲ್ಲ ಹೆಂಗಸರು ಸಂತೋಷದಲ್ಲಿ ಇದ್ರೆ ನಮಗೂ ಸಮಾಧಾನವೇ. ಈಗ ಬಂದಿದ್ದೇನೆ ಹೋರಾಟಕ್ಕೆ, ಪ್ರಥಮ ಸಹ ಅವಳು ಸೋತ್ಲು ಅಂತ ಆದ್ರೆ ಮತ್ತೆ ನಾಳೆ ದಿವಸ ಮತ್ತೆ ಯಾವ್ದಾದ್ರು ಪ್ರಕರಣದಲ್ಲಿ ಮುಂದೆ ಕಳಿಸ್ಲಿಕ್ಕೆ ಆಗುದಿಲ್ವಲ್ಲ, ಅದಕ್ಕಾಗಿ ಸ್ವಲ್ಪ ಕೈ ತಡೆದೆ.
ಅದೇ.
ಹಾಗಿದ್ರೆ ನಾವಿನ್ನೇನ್ ಮಾಡುವುದು?
ಹ್ಮ್ ಹ್ಮ್
ಹಾ.
ಇವಳು ದಟ್ಟಿ ಚಲ್ಲಣವನ್ನ ಬಿಡಿದು ಧನುರ್ಧಾರವನ್ನು ದಾರಿಯಾಗಿ ಹೋರಾಟಕ್ಕೆ ಬಂದ್ಲು.
ಹೌದು.
ನಾವು ಅದೇ ರೀತಿಯಾಗಿ ಮತ್ತೊಬ್ಬರನ್ನು ಕಳಿಸ್ಕೊಡ್ಬೇಕಾ ಬೇಡವಾ?
ಹಾ ಹ್ಮ್ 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 ಹಾ
ಇವಳು ಪಂಚಬಲ್ಲಭೆ, ನನಗೊಬ್ಬಳು ಇದ್ದಾಳೆ, ಆ ಅವಳನ್ನೇ ಕಳಿಸಿದ್ರೇನು ಪರಿಣಾಮ ಏನು ಅಂತ ನಮಗೂ ಗೊತ್ತುಂಟು.
ಹಾ ಅಣ್ಣಯ್ಯ ಇವ್ರನ್ನ ಕಳಿಸಿದ್ಲು.
ಆ ಅಲ್ವಾ? ನಾನು ನನ್ನ ಹೆಂಡತಿಯನ್ನು ಕಳಿಸ್ಕೊಡುದು ಒಳ್ಳೇದು.
ಹಾ ಒಳ್ಳೆ.
ಆ ಸುಭದ್ರೆಯನ್ನೇ ಕಳುಹಿಕೊಟ್ಟೆ ಅಂತಾದ್ರೆ ಪರಿಣಾಮ ಏನು ಅಂತ ಗೊತ್ತುಂಟು. ಹಾಗಂತ ಪ್ರಯತ್ನ ಬಿಡಬಾರದು ಎನ್ನುವ ಸಲುವಾಗಿ ಅವಳಿಗೆ ಹೇಳ್ತೇನೆ, ಕಳುಹಿಕೊಡ್ತೇನೆ.
ಹೌದೌದು.